ಗೈಸ್, ಎಳ್ನೀರು ಇಂಟ್ರೋ ಮಾಡೋದು ಮರ್ತ್ಬಿಟ್ಟಿದೀವಿ, ಬೇಜಾರು ಮಾಡ್ಕೊಂಬಿಡಿ, ಹಂಗೆ ಹಾಕ್ತೀವಿ ನೋಡಿ, ಚೆನ್ನಾಗಿದೆ.
ನೋಡ್ರಿ ಗಾಯ್ಸ್, ಬೇರೆಯವ್ರ ತೋಟದಲ್ಲಿ ಕತ್ಕೊಂಡು ಕುಡಿಯಕ್ಕೆ ಹೋಯ್ತಾವನಿ. ನೋಡ್ರಿ ಗಾಯ್ಸ್, ಇವನೇ ಯಾವ್ದೋ ಬೇರೆಯವ್ರ ತೋಟಕ್ಕೆ ಬಂದವನಿ. ನೋಡ್ರಿ, ಎಲ್ಲರೂ ಬೇರೆಯವ್ರ ತೋಟಕ್ಕೆ ಕತ್ಕೊಂಡು ಕುಡಿಯಕ್ಕೆ ಬಂದಿದ್ದೀವಿ.
ಎಳ್ನೀರು ಹೇಳು ಬಾರಲ್ಲ ಕೇಳುವನ.
ಎಳ್ನೀರು ನೋಡಕ್ ಬಂದಿದ್ದೀವಿ.
ಕಸ್ಬಾಗಿ ಕಸ್ಬಾಗಿ ಕುಡಿಬೇಕು.
ಕಸ್ಬಾಗ್ ಕುಡ್ದು ಬಿಡ್ತೀವಿ. ಕಸ್ಬಾಗ್ ಕುಡ್ದು ಈಗ ಎಳ್ನೀರು ಕುಡಿತೀವಿ ಗಾಯ್ಸ್.
ಯಾವ್ದು ಇನ್ನೊಂದು ಕೂಡ ಹೊಡೆದ್ಬಿಟ್ಟಿದೀವಿ, ಈಗ ಬತ್ತಾವು. ಆದ್ರೂ ಅದ್ರಲ್ಲಿ ಎರಡು ಎಳ್ನೀರು ಬೇಕು.
ಏ, ಅದ್ ಬೇಡ ತೆಗಿಯೋ, ಬೇಡ ಕಣ್ಲ, ಬೇಡ ಕಣೋ. ಎಲ್ಲ ದಬ ದಬ ಅಂತ ಉದ್ರೋಗ್ತಾವೆ ಗಾಯ್ಸ್. ನೋಡ್ರಿ, ಕೆಂಚ್ಗಾಗ ಗೂಡ್ನೆ ಕಿತ್ತಾಕ್ಬಿಟ್ಟವನಿ.
ಏ ಈಗ ಬಿಡೋ, ಅದು ಬಿಟ್ಬಿಟ್ಟು ಏನು ತೋರ್ಸ್ ನೋಡಿ. ಗೈಸ್, ಹಂಗೆ ಕಡ್ಡಿಲಿ ಇದು ಕೀಳಕ್ಕೆ ಹೋದೋ, ಆಗಲಿಲ್ಲ. ಈಗ ನಮ್ಮದೇ ರೋಟಿ ರೆಡಿ ಮಾಡ್ತಾಯಿದ್ದೀವಿ.
ಏ ದಾರ ತಾಳ.
ದಾರ ತಗೊಳ ನೀನೇ, ಎಲ್ಲಾಯ್ತಾ ದಾರ? ಗೈಸ್, ಇವೆರಡಿತ್ತು, ಇವು ಕುಲ್ ತಗೊಂಡೋಗ್ಬೇಕು.
ನೋಡ್ರಿ ನಮ್ ಕಸ್ಬಾಗೆ ತಿಂತವನೆ ನಮ್ಮ ಮಗಳ.
ಏಯ್ ಬಾಯಿ ಕಡೆಗೆ
ಏಯ್ ಅದೇನ್ ಮಾಡಲ್ಲ, ಸುಮ್ನಿರ್ಲ ನಮ್ಮವ್ಯ. ನೋಡ್ರಿ, ಇದನ್ನೇ ಹೊಡ್ಕೊಂಬಂದಿದ್ ಬೆಳಗ್ಗೆ.
ಬಾರೋ, ಇದು ರೋಟಿ ಕಟ್ಟೋಣ ಬಿಡಿಲಿ.
ನೋಡಿ ಗಾಯ್ಸ್, ರೋಟಿ ರೋಟಿ ಮಾಡ್ತಾವನೆ ರೋಟಿ. ಕಸ್ಬಾಗೆ ಕಸ್ಬಾಗ್ ಕಟ್ಟಿ, ಕಸ್ಬಾಗ್ ಕಟ್ಟಿ ಈಗ ಎಳ್ನೀರು ಕೀಳಕ್ ಹೋಗೋಣ.
ಕಟ್ಟನ ಕಟ್ಟನ ಕಟ್ಟಿಗೆ ಸುಕ್ಕಿರು ಬಿಗಿಯಾಗೈತೆ.
ಏ ಆಮೇಲೆ ಅಲ್ಲೇ ಕೂಡ್ಲು ಸಿಗಾಕೊಂಡ್ ಮಾಡ್ಯಾ. ಓ ಮ್ಯಾಲೆ ಕೆಂಚ್ಗಾಯ್ತಲ್ಲಿ ನೋಡ್ಲಿಲ್ವಾ, ಅಲ್ಲಿ ಉದುರಿಸ್ತಲ್ಲ. ನೋಡ್ರಿ ಗಾಯ್ಸ್, ಕಸ್ಬಾಗ್ ಹೊಂಟೀವಿ.
ಕುಡ್ಲು ಕುಡ್ಲು ರೆಡಿ ಮಾಡೀವಿ, ಈಗ ಹೋಗೋದೀಗ.
ಹಾಂ, ಕೂಡ್ಲು ರೆಡಿ ಮಾಡಿ ಈ ಕಸ್ಬಾಗ್ ಹೊಂಟೀವಿ ಗಾಯ್ಸ್ ಎಳ್ನೀರು ಕೀಳಕ.
ಗೈಸ್, ಇದು ಶಾರ್ಪ್ ಇಲ್ಲ, ಬರುತ್ತೋ ಇಲ್ವೋ ಗೊತ್ತಿಲ್ಲ.
ಕಸ್ಬಾಗ್ ಹೋಗಿ ಈಗ ಎಳ್ನೀರು ಕುಡ್ದು ನೋಡ್ರಿ ಗಾಯ್ಸ್, ಈಗ ಕತ್ಕೊಂಡು ಹೋಗಿ ನೋಡ್ರಿ ಗಾಯ್ಸ್, ಇಲ್ಲೇ
ಗೈಸ್, ಇಲ್ಲೊಂದು ಸಮುದ್ರ ಐತೆ, ಸಮುದ್ರದ ಮಧ್ಯೆ ಒಂದು ಬ್ರಿಡ್ಜ್ ಕಟ್ಟವ್ರೆ.
ಸಮುದ್ರ ಅಂತೆ ಗಾಯ್ಸ್, ಸಮುದ್ರ. ನೋಡ್ರಿ ಗಾಯ್ಸ್, ಇದೇ ಸಮುದ್ರ, ನಮ್ಮನು ಸಮುದ್ರ.
ಗೈಸ್, ನಾವಿಲ್ಲಿ ಮೊದಲು ಚಿಕ್ಕವರಿದ್ದಾಗ ಮೀನು ಹಿಡಿತಿದ್ದೋ, ಇಲ್ಲಿ ಇಷ್ಟಿಷ್ಟಪ್ಪ ಮೀನು ಹಿಡಿತಿದ್ದೋ. ಬಾರಪ್ಪ, ಯಾವ ಎಳ್ನೀರು ಯಾವುದು ಗೊತ್ತಿಲ್ಲ.
ನೋಡ್ರಿ ಗಾಯ್ಸ್, ಇದೇ ಸಮುದ್ರ, ನಮ್ಮೂರಿನ ಸಮುದ್ರ. ಈ ಕಸ್ಬಾಗ್ ಕುಡಿತೀವಿ, ಎಳ್ನೀರು ಕುಡಿತೀವಿ.
ಈಗ ಯಾವ ಕೀಳಲ್ಲ. ಅಟೆಂಪ್ಟ್ ನಂಬರ್ 2. ಈ ಸಲ ನಮ್ಮದೇ ಒಂದು ಹತಿಯಾರ ರೆಡಿ ಮಾಡ್ಕೊಂಡ್ ಬಂದೀವಿ. ಈ ಕೆಲಸ ಎಲ್ಲಪ್ಪ ಹೆಂಗ ಆದಪ್ಪ?
ಹಾಕು ಹಾಕು, ಬೇಗ ಹಾಕು.
ಇವೇನಾ?
ಹ್ಞೂ, ಇವಾಗ ಅವೆಳ್ನೀರ ಕಣ್ಲ ಹಾಕಲ್ಲ.
ಗೈಸ್, 1 2 3. ಬರ್ತಾ ಇಲ್ಲ ಕಣಲ್ಲ. ಲೇ,
ಓ ಬತ್ತು.
ಒಂದು ಬಂತು.
ಈಗ ಕತ್ ಕುಡಿತಾ ಇದೀವಿ. ಅವ ಅಂಕಲ್ ಬಂದ್ರೆ ಓಡ್ಬೇಕು ನೋಡ್ ಮತ್ತೀಗ. ಅವ ಅಂಕಲ್ ಏನ್ ಬರಕ್ಕಿಲ್ಲ ನೋಡು. ಲೇ ಸಾಕ್ ತಡೀರೋ.
ಏಕೆ?
ತಡಿ ಒಂದ್ ನಿಮಿಷ ನೋಡೋಣ. ಅಲ್ಲಿ ಹಾಕ್ಬಿಟ್ಟು ಬರೋಣ.
ನೋಡೋ ನೀಟಾಗಿ ಎಳ್ನೀರೇನದು ಕೀಳತ್ ಕಿತ್ತಿದೀವಿ. ಅವರು ಕೆಲ್ಸದವ್ರು ಕುಡಿತಾರೆ ಹೇಳೋ.
ಹ್ಞೂ ಬಾ, ಈಗ ಹೋಗಿ ಬರೋಣ ಒಂದ್ಸತಿ. ನೋಡಿ ಗಾಯ್ಸ್, ಕದ್ದು ಎಳ್ನೀರ್ ತಗೊಂಡು ಹೋಗ್ತಾ ಇದೀವಿ. ಕುಡ್ದ್ಬಿಡ, ಕಸ್ಬಾಗ್ ಕುಡಿತೀವಿ.
ನೋಡ್ರಿ ನಮ್ದು ರೋಟಿ ಕೆಲ್ಸಕ್ಕೆ ಬಂದೈತೆ. ಫಸ್ಟ್ ಟೈಮ್ ಏನೋ ಒಂದು ಮಾಡಿದೀವಿ ಬಿಗ್ಗಿಯಾಗಿ, ಕೆಲ್ಸಕ್ಕೆ ಬಂದೈತೆ.
ಬಿಗ್ಯಾಗಿ ಮಾಡಿದೀವಿ ನೋಡ್ ಮತ್ತೀಗ. ನೋಡ್ರಿ ಗಾಯ್ಸ್, ಇನ್ನೂ ಬರ್ತೀವಿ, ತಿರ್ಗಾ ಬಂದು ಇನ್ನೊಂದೆರಡು ಕಿತ್ಕೊಂಡು ಹೋಗ್ತೀವಿ.
ತಿರ್ಗಾ ಇನ್ನೊಂದು ರೌಂಡ್ ಇದೆ, ಇನ್ನೊಂದು ರೌಂಡ್ ಬರಬೇಕು. ನೋಡ್ರಿ ಇದು ಯಾವುದೋ ಪಂಪೋಸು,
ಪಂಪ ಹೋಗಿ
ಅವ್ರು ಬರ್ತಾರೋ ಹೆಂಗೋ ಗೊತ್ತಿಲ್ಲ, ಬಂದರೆ ಓಡ್ಬೇಕಷ್ಟೇ.
ಹೋದ್ ಬರ್ರಿ.
ಗೈಸ್, ಎಳ್ನೀರು ಕಿತ್ಕೊ ಬಂದಿರೋದಕ್ಕೆ ಬೈತಾವ್ರೆ ನೋಡ್ರಿ. ಇವತ್ತು ಕೆಲಸ ಪೇಪರ್ ಹಚ್ತಾವ್ರೆ ಅವ್ರು, ನಮ್ಮ ಚಿಕ್ಕಪ್ಪ ನೋಡ್ರಿ ಪೇಪರ್ ಹಚ್ತಾವ್ರೆ ಟೊಮೊಟೊ ಗಿಡ ನೆಡೋಕ್ಕೆ. ಕುಯ್ದು ಬಿಡ್ತೀರಿ ಗೈಸ್. ನೋಡ್ರಿ ಹೆಂಗೈತೆ ಲಾಂಗು ತಗೊಬಂದಿದ್ದೀವಿ ಯಾವ್ದೋ.
ಈ ಕಸ್ಬಾಗ್ ಹೊಡೆಯದ
ಗೈಸ್, ಹರ್ಷ ML ಅವ್ರು ಹೊಡಿತಾವ್ರೆ. ಹಾಂ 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 ಹ್ಞೂ ಬಿಟ್ಟಿದ್ದ ಗೈಸ್. ಇವನು ಬೆಳಗ್ಗೆ ಎತ್ತಿನ ಗಾಡಿಲೇ ಬಂದ್ಬಿಟ್ಟಿದ್ದ. ನಾನು ಟೀ ತಗೊಂಡ್ ಬರುವಾಗ ಮುಚ್ಚಿ ತಗೊ ಬಂದಿದ್ದೀನಿ ಕಡಿಯೋಣ ಅಂತ. ಟೇಸ್ಟ್ ಚೆನ್ನಾಗಿದ್ರೆ ಮತ್ತೆ ಅದೇ ಮರಕ್ಕೆ ಹೋಗೋಣ,
ಇಲ್ಲ ಚೇಂಜ್ ಮಾಡ್ಬಿಡಣ.
ಚೇಂಜ್ ಮಾಡೋಣ, ಮರ ಚೇಂಜ್ ಮಾಡೋಣ. ಗೈಸ್, ಇನ್ನೂ ಹೊಡಿತಾವನೆ ಅರ್ಧ ಗಂಟೆಯಿಂದ,
ಅರ್ಧ ಗಂಟೆ 5 ನಿಮಿಷ ಆಗಿಲ್ಲ ಕಣ್ಲ.
ಅರ್ಧ ಗಂಟೆಯಿಂದ ಒಂದೇ ಹೊಡಿತಾವನೆ.
ಏಯ್ ಮಚ್ಚೆ ಸರಿಗಿಲ್ಲ ಗೈಸ್, ಮಂಡ ಆಗ್ಬಿಟ್ಟೈತ್ ಮಚ್ಚು. ಕುಡಿಯೋಕೆ ಎಳ್ನೀರ.
ಇವ್ರು ನಮ್ಮ ಚಿಕ್ಕಪ್ಪ ಗೊಬ್ಬರ ಹಾಕ್ತಾವ್ರೆ ಹೊಲಕ್ಕೆ.
3 2 1.
A few moments later.
ಕಸ್ಬಾಗ್ open ಮಾಡಿದ್ವಾ ಈಗ ಎಳ್ನೀರ್ಗು.
ಕಾಯಿ ಆಗೈತೆ, ಯಾವ್ದೇ ಕಾಯಿ ತರ್ಸೋನು ಎಳ್ನೀರು ತಗೊಂಬರಲ್ಲ ಅಂದ್ರೆ. ಗೈಸ್ ನೋಡ್ರಿ, ನೀರು ತುಂಬ ಐತೆ.
ನಮ್ಮ ಮಾಮಂಗೆ ಕೊಡೋಣ ಫಸ್ಟು. ನಮ್ಮ ಮಾಮ ಗೊಬ್ಬರ ಹರ್ಚ್ತಾವ್ರ ಗಾಯ್ಸ್. ನಮ್ಮ ಮಾಮಂಗೆ ಕೊಡೋನು, ಬಿಸಿಲಲ್ಲಿ ಕೆಲಸ ಮಾಡ್ತಾವ್ರೆ.
ಗೈಸ್, ಫಸ್ಟ್ನೇ ಟ್ರಿಪ್ಪಲ್ಲಿ ಮೂರು ಕಿತ್ಕೊಂಡ್ ಬಂದಿದ್ದು, ಮೂರು ಆಳುಗಳಿಗೆ ಕೊಟ್ಬಿಟ್ಟು
ಆಳುಗಳಿಗೆಲ್ಲ ಎಲ್ಲ ಕಸ್ಬಾಕ್ ಕೊಟ್ಟು ಎಲ್ಲ ಕುಡ್ದು ಈಗ ಕೆಲಸ ಮಾಡಕ್ ಹೋಯ್ತವ್ರ.
ಈಗ ನಮ್ಮ ಸರ್ದಿ, ಅದಕ್ಕೆ ಇನ್ನು ಮತ್ತೆ ಎಲ್ಲ ರೆಡಿ ಮಾಡ್ಕೊಂಡು ತಗೊಬಂದಿದೀವಿ. ಸಮುದ್ರ ಆದ್ರೆ ಹಂಗೆ ಹೇಳೋರು ಯಾರು ಇಲ್ಲ, ಮನು ನೀನ್ ನನ್ನ ಸಮುದ್ರ ಅನ್ನೋರು ಇಲ್ಲ ಗೈಸ್. ಗೈಸ್ ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು ಅಂದ್ಬಿಟ್ಟು ಯಾರೋ ಕಿತ್ತಿ ಕಿತ್ತಿ ಎಸ್ತವ್ರೆ, ಇದರಲ್ಲೇ ನೋಡ್ತಾವನೆ. ಓಪನ್ ಮಾಡಪ್ಪ. ಓ ಗೈಸ್, ಹೆಂಗ್ ಓಪನ್ ಆಯ್ತು ನೋಡಿ. ಚೆನ್ನಾಗಿದ್ರೆ ಇದನ್ನಿಲ್ಲೇ ಕುಡ್ದು ಮನೆಗೆ ಇನ್ನೊಂದು ರೌಂಡ್ ತಗೊಂಡೋಯ್ತೀವಿ. ಇಂಥ ಕೆಲಸ ಎಲ್ಲ ಅವಾಗವಾಗ ಮಾಡ್ತಿರ್ತೀವಿ ಗೈಸ್.
ಕುಡಿ, ಚೆನ್ನಾಗೈತೆ ನಾವು.
ಚೆನ್ನಾಗೈತೆ ಕಣ. ಓಪನ್ ಮಾಡ್ಕೊಂಡು ಕುಡಿಯೋ ಬೇಗ, ಇನ್ನೊಂದು ಕಿತ್ಕೊಂಡೋಗೋಣ ಮನೆಗೆ ಕುಡಿಯೋಕೆ. ಹೆಂಗೈತೆ ರಿವ್ಯೂ ಕೊಡೋ ಫಸ್ಟು ಲವ್.
Super super.
ಇಲ್ಲ ಯಾರೋ ಕಿತ್ತವ್ರೆ, ಇದು ನಮ್ಮ ಕೆಲಸ ಅಲ್ಲ, ನಾವವರಲ್ಲ. ನೋಡಿ, ಇದು ಫುಲ್ಲು ಎಳ್ನೀರೇನೆ ಇದು. ಆದರೂ ಯಾರೋ ಕಿತ್ತವ್ರೆ, ಅದರಲ್ಲಿ ಕೆಳಗೆ ಬಿದ್ದಿದ್ದೊಂದು ಕುಡ್ದಿದ್ದೀವಿ. ಈಗ ಆ ಮರದಲ್ಲಿ ಆಳುಗಳೆಲ್ಲ ಟೇಸ್ಟ್ ಚೆನ್ನಾಗೈತೆ ಅಂದರು, ಅಲ್ಲಿಗೆ ಹೋಗ್ತಾ ಇದ್ದೀವಿ ಕಿತ್ಕೊಬರೋಕೆ. ಇದೊಂಚೂರು ಒಗ್ರು ಒಗ್ರು ಥರ ಇತ್ತು. ಎಸ್ದ ಇಲ್ಲ ಇಲ್ಲ ನೋಡ್ಬಾರು, ಇನ್ನೊಂದೆರಡವೇ. ಎಸ್ ತೋಟದಲ್ಲಿ ಯಾರು ನೋಡ್ಕೊಳಕ್ಕಿಲ್ಲ ಅಂದ್ಬಿಟ್ಟು ಇವನೇ ಹೇಳ್ತಾವನ್, ತೋಟದವ್ರು ಏನು ಮಾಡ್ತಿದ್ದೀರಲ್ಲ ಅಂತ. ಗೈಸ್, ಎಳ್ನೀರು ನಂಬರ್ 2 ನೀವು ಕುಡಿತೀರಾ? ನಾವು ಕುಡಿತೀವಿ. ಚೆನ್ನಾಗಿಲ್ಲ ಕಣ.
ಇದ್ ಕುಡಿ.
ಏ ಚೆನ್ನಾಗೈತೆ, ಟೇಸ್ಟು ಸ್ವೀಟಾಗೈತೆ.
ಹಾಂ ಹಾಂ ಹಾಂ
ಆದ್ರೂ ಗೊತ್ತಾಯ್ತಾ, ಟೇಸ್ಟು ಸ್ವೀಟಾಗಿ ಐತೆ. ನಾನೇ ಯಾವನೋ ಕಸ ಕಡ್ಡಿ ಸಿಗಾಕೊಂಬಿಟ್ಟು ಬಾಯಿಗೆ.
ಕಸ್ಬಾಕ್ ಕುಡಿಯಾ.
ಯಾರು ಇಲ್ಲ ಕಂಬಿಡ, ಕುಡಿಯ
ಪೊಲೀಸ್ ತೋಟ ಕಣ್ಲಾ.
ಏನಾಗಲ್ಲ ಕಂಬಾರ.
ನೋಡಿ ಗಾಯ್ಸ್, ಪೊಲೀಸ್ ತೋಟದಲ್ಲಿ ಬಂದು ಕುಡಿತಾ ಇದೀವಿ.
ಗೈಸ್, ಅದೇನು ಗೊತ್ತಾ, ಪೊಲೀಸ್ ರಿಟೈರ್ಡ್ ಆಗೋರೆ. ಕುಡಿಯ ನೀನೇ, ನಾನು ಸಾಕು ಹೇಳು.
ನಡೆಯಪ್ಪ, ಎರಡು ಕಿತ್ಕೊಂಡು ಹೋಗ್ಬಿಡೋಣ. ಯಾರಾನ ಬಂದು ಹೊಡೆದಾರು ಕಂಬ ಕಟ್ಟಾಗ ಹೊಡೆದ್ರೆ ಹೆಂಗಿರುತ್ತೆ ಗೈಸ್? ಸಖತ್ತಾಗಿರುತ್ತಲ್ವ? ತಲೆ ಮೇಲೆ ಹಾಕಂಡ್ಯ, ಹತ್ತಕ್ಕಾಗಲ್ಲ.
ಮತ್ತಾನೆ ಯಾಕಲ್ಲ?
ಯಾಕೆ ಇಲ್ಲ ಬಂದವು ಗೈಸ್? ಹತ್ತುತ್ತ ಒಂದು ಮರ ಮರ ಹತ್ತದ, ತಲೆ ಮೇಲೆ ಹಾಕಂತಾನೀಗ.
ಹಿಡ್ಕಳ.
ಲೇ ಹೊಸ ಕೈಗೆ ಸಿಕ್ಕವು ಕಣಲೇ, ಸುಮ್ಮನೆ ಹತ್ತಿದ್ಯಲ್ಲ.
ಕೊಡ. ನಮ್ಮ ಮಾಮ ಬೈತಾವ್ರ ಗೈಸ್. ಓಯ್ ಜೋಡ ಏನು ಇಷ್ಟಪ್ಪೈತಿ.
ಕೀಳು ಬೇಗ, ಆಟ ಆಡ್ಬಿಡು, ಕೀಳು.
ರೋಟಿ ಹಾಕು.
ಯಾವ್ದೋ ಬ್ಯಾರೆದ್ ಕಿತ್ತ. ಇನ್ನೊಂದ್ಸಲ ಹೇಳಿ, ಹಂಗೆ ಕೆಳಕ್ ಬಾ.
ಕಸ್ಬಾಗ ಹೇಳ್ತೀವಿ ಗಾಯ್ಸ್.
ಕುಯ್ದೇಳ ಬೇಗಲೇ, ಅವ್ರು ಬೈತಾವ್ರೆ. ಎಳೆಯಲ್ಲ ಅಂತ ಹಿಡ್ಕೊಂಡು ಎರಡ್ರ ಜೊತೆ ಇವನೊಬ್ಬ ಬಿದ್ದ. ಹಂಗೆ ಇಲ್ಲೇ ನಿಂತ್ಕೊಂಡು ಹೊಡಿಬೋದಿತ್ತಪ್ಪ, ಸುಮ್ಮನೆ ಹತ್ತದ ಮ್ಯಾಲಕ್ಕೆ. ಇನ್ನೊಂದು ಇನ್ನೊಂದು ಸಾಕು ನಡಿ, ಸಾಕು ನಡಿಯಪ್ಪ. ಗೈಸ್, ನಾಲ್ಕು ಕಿತ್ಕೊಂಡಿದೀವಿ ಸಲಿ. ಯಾರನ್ನ ಹೊಡ್ಯಕ್ಕೂ ಮುಂಚೆ ಜೂಟಾಗಣ ಅಂತ. ಏಯ್ ಇದು ಬತ್ತಾ ಇಲ್ಲ, ಇದು ಕೊಡಿಲ್ಲ, ನಾನು ಹಿಡ್ಕೊಂತೀನಿ, ನಾವು ಎರಡು ಹಿಡ್ಕೊಂಬ ತಗೊಳ್ಳೋ.
ಹೋಗೋಣ.
ಕಿತ್ತೆ ಹೋಯ್ತು ಕಡಲ್ಲ, ಇದಾಯ್ತು. ಪೊಲೀಸ್ ಇಲಾಖೆ ಅಂತ ಬರ್ದವ್ರೆ, ನಾವು ಕಳ್ಳರ ಥರ ಬಂದಿದ್ದೀವಿ. ಕಳ್ಳರಾದ್ರೂ ಪೊಲೀಸ್ ಮನೇಲವ್ರೆ, ಕಳ್ಳರು ತೋಟದಲ್ಲಿ ಎಳ್ನೀರು ಕೀಳ್ತಾವ್ರೆ.
ಕಸ್ಬಾಗೆ ಕಿತ್ತಿದೀವಿ ಗಾಯ್ಸ್.
ಈಗ ಅಲ್ಲೋಗಿ ಆಪ್ರೇಷನ್ ಮಾಡ್ಬೇಕು ಇದ್ರದ್ದು.
ಎಳ್ನೀರ್ ಆಪರೇಷನ್ ಈಗ ಸಕ್ಸಸ್ಫುಲ್ ಆಗಿದೆ.
ಹಾಂ, ಆಪರೇಷನ್ ಎರಡು ನೀರು ಮಾಡ್ತಾ ಇದ್ದೀವಿ, ಮತ್ತೆ ಸಮುದ್ರ ದಾಟ್ತಾ ಇದೀವಿ.
ಈಗ ನೋಡಿ ಗಾಯ್ಸ್, ಸಮುದ್ರ ದಾಟ್ತಿದ್ದಾನೆ. ನಮ್ಮ ಮಾಮ ಬೈತಿದ್ದಾರೆ ಗಾಯ್ಸ್, ಬರಲ ಬೇಗ ಅಂತ. ಮತ್ತೆ ಬಂದಿದ್ದಾರೆ ಗಾಯ್ಸ್ ನಮ್ಮ ಅತ್ತೆ.
ನಮ್ದೇ ತೋಟ, ನಮ್ದೇ ತೋಟ.
ಗಾಯ್ಸ್ ನಮ್ಮ ಮನುದೇ ಅಂತ ತೋಟ, ನಮ್ಮ ಬೈರಶಿವನ್ ತೋಟ ಹಾಕಿ ಬೆಳ್ಸೋನೆ. ನಮ್ಮ ಅತ್ತೆ ತೋಟ ಹಾಕಿ ಇವರೇ ಬೆಳ್ಸಿರಂಗೆ ಹೋಗೋರೆ ಅಂತೈತೆ. ನೋಡ್ರಿ ಗಾಯ್ಸ್, ಎಲ್ಲ ಕೆಲಸ ಮಾಡ್ತಾವ್ರಿ
ಇವ್ರು ಈಗ ತಿಂಡಿ ತಂದವ್ರೆ,
ಇವರು ನಮ್ಮ ಅತ್ತೆ.
ತಿಂಡಿ ತಂದವ್ರೆ.
ತಿಂಡಿ ತಂದು
ಒಂದು ವರ್ಷಂಗೆ, ಒಂದು ನಂಗೆ, ಒಂದು ನಮ್ಮ ಚಿಕ್ಕಮ್ಮಂಗೆ, ಒಂದು ನಮ್ಮ ಅಕ್ಕಂಗೆ ತಗೊಂಡು ಹೋಗ್ತಾ ಇದೀವಿ ಈಗ.
ಕಳ್ಳ ಕಳ್ಳ ಹೋಗೋರೆ ಎಳ್ನೀರು ಕುಡಿಯೋಕೆ.
ಇವರೇ ಐಡಿಯಾ ಕೊಟ್ಟಿದ್ದು.
ಯಾರು ನೋಡ್ರಿ ಗೈಸ್, ಎಲ್ಲ ಊಟ ಮಾಡ್ತಾವ್ರೆ. ಈಗ ನಾವು ಆಳುಗಳೆಲ್ಲ ಊಟ ಮಾಡ್ತಾವ್ರೆ. ನಮ್ಮ ಮತ್ತೆ ಊಟ ತಂದಿತ್ತು. ಈಗ ನೋಡ್ರಿ, ನಾವು ಹುಲ್ ತಗೊಂಡು ಹೋಗ್ತಾ ಇದೀವಿ.
ನಮಗ್ ತಂದಿಲ್ಲ, ನಮಗ್ ತಂದಿಲ್ಲ. ಎಳ್ನೀರ್ ಕಿತ್ಕೊಂಡಿದ್ಗೆ ಬಾಯಿಗೆ ಬಂದಂಗೆ ಬೈದ್ರು. ಬೈಸ್ಕೊಂಡು ಬಾಯಿಗೆ ಬಂದಂಗೆ ಬೈಸ್ಕೊಂಡು ಆದ್ಮೇಲಿಂದ ಈಗ ಹುಲ್ಲಡೆ ಎಳ್ನೀರ್ ಇಟ್ಕೊಂಡು ಹೋಗ್ತಾ ಇದೀವಿ ಮನೆಗೆ. ಇನ್ನು ಹೇಳ್ಬೇಕು,
ಒಂದೊರೆ ಹುಲ್ ತಗೊಂಡು ಹೋಗ್ತಾ ಇದೀವಿ ಮತ್ತೆ ಹಸುಗಳಿಗೆಲ್ಲ.
ನಮಗೆ ತಿಂಡಿ ತಂದಿಲ್ಲ, ತಿಂಡಿ ಮತ್ತೆ ಬಂದ್ಬಿಡೋರೆ. ಅದಕ್ಕೆ ನಾವು ಮನೆಗೆ ಹೋಗ್ತಾ ಇದೀವಿ ಈಗ. ತಿಂಡಿ ಹುಲ್ತಾಂಡ್ ಮನೆಗೆ ಹೋಗ್ತಾ ಇದೀವಿ. ಹೋಗೋಣ ಬನ್ನಿ ತಿಂಡಿ.
ಗೈಮೆ ಮಾಡ್ತಾವ್ರ ಗೈಸ್, ಹೊಲ ಉಳ್ತಾವ್ರಿ ಅವ್ರ. ಟೊಮಟೊ ಸಸಿ ಮತ್ತೆ ಮೆಣಸಿನ್ಕಾಯಿ ಸಸಿ ಹಾಕ್ತಾವ್ರ ಗೈಸ್. ಹಸ ತೊಳೆಯಕ್ ಬಂದವ್ರ ಗೈಸ್ ಇವರು. ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಬಾಯ್.
ಇಲ್ಲ, ಗಾಡಿ ಬರ್ತೈತೆ ಈಗ. ನಾವು ಯಾಕೆ ಹೋಗೋದು?
ಏ ಯಾಕಲ್ಲ ಅಣ್ಣ, ಏನ್ ಹಾಕಿದ್ದೀರಾ ನೀವು? ಏ ಎಳ್ನೀರ್ ಬಿದ್ದೈತೈತಿ, ನಡಿ ನಡಿ ನಡಿ.
ಬಿದ್ದೋಯ್ತೈತೆ. ನೋಡಪ್ಪ, ಎಳ್ನೀರ್ ಬೇಕಪ್ಪ.
ಇದನ್ನೆಲ್ಲ ಕಾವಲೆ ಅಂತೀವಿ ಗೈಸ್ ನಮ್ಮೂರಲ್ಲಿ.
ಇದು ಬಟ್ಟೆ ಒಗಿತಾರೆ,
ಬಟ್ಟೆ ಒಗಿತಾವ್ರ ಗೈಸ್ ಅಲ್ಲಿ. Aunty
ಹೊಡಿತಾರೆ ಮಗನೇ.
aunty
ಈಗ ಹೆಣ್ಮಗು ಎಳ್ನೀರ್ ಕುಡಿದ್ರೆ ಪಟ್ಟಂತ ಹೋಗ್ತದೆ. ಯಾಕಂದ್ರೆ ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು.
ice cream ice cream ತಿನ್ಬೇಕಲ್ಲ.
ನೆನ್ನೆ ಐಸ್ ಕ್ರೀಮ್ ತಿಂದವೆ, ನೆಗಡಿ ಆಗಿದ್ರು.
ನೋಡ್ರಿ ಗೈಸ್,
ಐಸ್ ನೋಡ್ರಿ, ಇಲ್ಲೆಲ್ಲ ಎಸ್ತಿದೀವಿ. ಇದು ಎಳ್ನೀರು ಇಲ್ಲೇ ಎಸ್ತಿದೀವಿ.
ಇಲ್ಲೂ
ಕದ ಕದ ತೆಗಿ ಬಾ ಹಿಂದೆಗಡೆ.
ಗಲೀಜಾಗ್ಬಿಟ್ಟಿದೆ, ಏನು ಮಾಡಕ್ಕಾಗಲ್ಲ.
ಗೈಸ್, ಈಗ ನಮ್ಮ ಅಕ್ಕ ಬರ್ತಾಳೆ ನೋಡಿ. ಗೈಸ್, ಈಗ ಹುಲ್ಲು ಎಳ್ನೀರು ಎಲ್ಲ ಒಳಗೆ ಹಾಕ್ಬೇಕು. ಆಮೇಲೆ ಗಾಡಿನ ಆ ಕಡೆಯಿಂದ ತಗೊಬರ್ಬೇಕು. ಅಲ್ಲಿಗೆ ಸಿಗ್ತೀವಿ, ಬಾಯ್.
ತಡಿ ಬಂದೆ.
ಮೂರಕ್ಕೂ ಹಾಕು ಧೂಳು. ಅಂದಿ ಅಪ್ಪ ಹರ್ಷ. ಹಾ, ಹತ್ಕೊಲ್ಸಿ ಹಾಕ್ಬಿಡು.
<laughs> ತಿಂತದೆ. ಈಗ ಇವಕ್ಕೆ ತಿಂಡಿ ಆಯ್ತು. ಈಗ ನಾವು ತಿಂಡಿ ಮಾಡ್ತೀವಿ. ಬಾರೋ ಹೋಗೋಣ.
ಇದು ನೋಡ್ರಿ ನಮ್ಮ ಪುಟ್ಟಗೌರಿ ನೋಡ್ರಿ, ಎಷ್ಟೇ ಎಷ್ಟು ಅವಳು ಇವಳು. ಇನ್ನೂ ಉದ್ದ ಇರ್ಬೇಕಿತ್ತು ಗೈಸ್.
ಅದಿನ್ನು ಪಾಪು.
ಪಾಪು ಇನ್ನು 3 ತಿಂಗಳು ಗೈಸ್. ಇನ್ನು ಇಷ್ಟೇ ಎಷ್ಟು ಉದ್ದ ಐತೆ ಗೈಸ್. ಇನ್ನು ಎಷ್ಟು ಉದ್ದ ಇರ್ಬೇಕಿತ್ತು, ಇಷ್ಟುದ್ದ ಬರ್ಬೇಕಿತ್ತು. ಈ ನನ್ನ ಮಕ್ಳದ್ದು ಒಂದೊಂದು ಅಲ್ಲಣ್ಣ ಅಂತ ಐತೆ ನೋಡ್ರಿ ಗೈಸ್. ಇದು ನಮ್ಮ ಪುಟ್ಟಲಕ್ಷ್ಮಿ. ಓನಪ್ಪ, ಊಟ ಹಾಕಿಲ್ವಾ? ನೋಡ್ರಿ, ಇವ್ರು ಊಟನೇ ಹಾಕಿಲ್ಲ ಪಾಪ, ಅದಕ್ಕೆ ಈಗ ನಾವು ತಂದು ಹಾಕಿದ್ದು.
ಗೈಸ್, ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Okay friends, bye.
Bye bye guys, bye.